ಗಾಜಾದಲ್ಲಿನ ನರಮೇಧಕ್ಕೆ ಕಾರಣವಾಗಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತಾನ್ಯಾಹುಗೆ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯಲ್ಲಿ ತೀವ್ರ ಮುಖಭಂಗವಾಗಿದೆ. ಭಾಷಣ ಆರಂಭಿಸ್ತಾ ಇದ್ದಂತೆ ನೆತನ್ಯಾಹು ಖಾಲಿ ಕುರ್ಚಿಗಳನ್ನ ನೋಡಬೇಕಾಯಿತು. ದೊಡ್ಡ ಸಂಖ್ಯೆಯ ರಾಜತಾಂತ್ರಿಕರು ನೆತನ್ಯಾಹು ಭಾಷಣ ಬಹಿಷ್ಕರಿಸಿ ಸಭೆಯಿಂದ ಹೊರನಡೆಯುವ ಮೂಲಕ ಗಾಜಾ ಮೇಲಿನ ಇಸ್ರೇಲ್ ಯುದ್ಧ, ಯುದ್ಧಾಪರಾಧಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಕದನ ವಿರಾಮ ಘೋಷಿಸುವಂತೆ ಒತ್ತಾಯಿಸಿದ್ರು. ನೆತನ್ಯಾಹು ಮಾತನಾಡೋಕೆ ಎದ್ದು ನಿಂತ ತಕ್ಷಣ ಅನೇಕ ದೇಶಗಳ ಪ್ರತಿನಿಧಿಗಳು ಸಭಾಂಗಣದಿಂದ ಹೊರಬಂದ್ರು. ಅನೇಕ ಕುರ್ಚಿಗಳು ಖಾಲಿಯಾಗೇ ಇದ್ವು. ಅವುಗಳಲ್ಲಿ ಒಂದು ಆಸನದ ಮೇಲೆ ಫಲಸ್ತೀನ್ ಧ್ವಜವನ್ನ ಇರಿಸಲಾಗಿತ್ತು. ಗಾಜಾದಲ್ಲಿನ ನರಮೇಧದ ಆರೋಪಗಳನ್ನ ನೆತನ್ಯಾಹು ನಿರಾಕರಿಸಿದ್ರು. ಈಗಾಗಲೇ ಯುರೋಪಿಯನ್ ರಾಷ್ಟ್ರಗಳು ಫಲಸ್ತೀನ್ ಅನ್ನ ರಾಷ್ಟ್ರವಾಗಿ ಗುರುತಿಸಿದ ಹಿನ್ನೆಲೆಯಲ್ಲಿ ಏಕಾಂಗಿತನ ಅನುಭವಿಸಿದ್ದ ಇಸ್ರೇಲ್ ವಿಶ್ವಸಂಸ್ಥೆ ಸಭೆಯಲ್ಲೂ ಒಂಟಿಯಾದಂತೆ ಕಾಣ್ತು. ಇದರ ನಡುವೆಯೂ ಅವರ ಉದ್ದಟತನ ಕಡಿಮೆಯಾಗಲಿಲ್ಲ. ಬಹುತೇಕ ಖಾಲಿಯಾಗಿದ್ದ ಸಭಾಂಗಣದಲ್ಲಿ ನೆತನ್ಯಾಹು ಮಾತು ಮುಂದುವರಿಸಿದ್ರು. ಗಾಜಾದಲ್ಲಿ ಹಮಾಸ್ ವಿರುದ್ಧ ಇಸ್ರೇಲ್ ತನ್ನ ಕೆಲಸವನ್ನ ಮುಗಿಸಬೇಕಾಗಿದೆ ಅಂತ ನೆತನ್ಯಾಹು ಹೇಳಿದ್ರು. ನೆತನ್ಯಾಹು ಮಾತನಾಡ್ತಾ ಇದ್ದಂತೆ ಸಭಾಂಗಣದಲ್ಲಿ ಕೂಗಾಟ, ಧಿಕ್ಕಾರದ ಘೋಷಣೆ ಮೊಳಗ್ತು. ಕೆಲವರು ಚಪ್ಪಾಳೆ ತಟ್ಟಿ ಹರ್ಷ ವ್ಯಕ್ತಪಡಿಸಿದ್ರು. ಹಮಾಸ್ ವಿರುದ್ಧದ ಕಾರ್ಯಾಚರಣೆಯಲ್ಲಿ ನೆತನ್ಯಾಹು ಅವರನ್ನ ಬೆಂಬಲಿಸಿದ ಯುಎಸ್ ನಿಯೋಗ ಅಲ್ಲಿತ್ತು. ಫೆಲಸ್ತೀನ್ಗೆ ರಾಷ್ಟ್ರದ ಮಾನ್ಯತೆ ನೀಡಿದ ದೇಶಗಳನ್ನ ಗುರಿಯಾಗಿಸಿಕೊಂಡ ನೆತನ್ಯಾಹು ಅದು ನಾಚಿಕೆಗೇಡಿನ ಸಂಗತಿ ಅಂದ್ರು. ಯಾವುದೇ ಸಂದರ್ಭದಲ್ಲೂ ಇಸ್ರೇಲ್ ಫಲಸ್ತೀನನ್ನ ಎಂದಿಗೂ ಗುರುತಿಸೋದಿಲ್ಲ ಅಂತ ಘೋಷಣೆ ಮಾಡಿದ್ರು. ಗಾಜಾ ಮೇಲಿನ ಯುದ್ಧವನ್ನ ಮುಂದುವರಿಸೋದಾಗಿನೂ ಅವರು ಹೇಳಿದ್ರು. ಯಹೂದಿ ವಿರೋಧಿಗಳು ಸಾಯ್ತಾರೆ ಅಂತ ನೆತನ್ಯಾಹು ಹೇಳಿದ್ರು. ಅಕ್ಟೋಬರ್ 7ರ ಹಮಾಸ್ ದಾಳಿಗೆ ಕಾರಣವಾದ ವಿಶೇಷ ಒತ್ತೆಯಾಳುಗಳ QR ಕೋಡ್ನೊಂದಿಗೆ ಪಿನ್ ಇದ್ದ ಬಟ್ಟೆ ಧರಿಸಿದ್ದ ನೆತನ್ಯಾಹು the ಕರ್ಸ್ ಎಂಬ ಮ್ಯಾಪ್ ತೋರಿಸಿ ಮಾತಾಡಿದ್ರು. ನಡುನಡುವೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಹೊಗಳಿದ್ರು. ಗಾಜಾದಲ್ಲಿ ಹಮಾಸ್ ನಿರ್ಮೂಲನೆ ಮಾಡುವ ಇಸ್ರೇಲ್ನ ನಿರ್ಣಯವನ್ನ ಪುನರುಚ್ಚರಿಸಿದ್ರು. ಇಸ್ರೇಲ್ ಕೆಲಸ ಇನ್ನೂ ಮುಗ್ದಿಲ್ಲ, ಗಾಜಾ ನಗರದಿಂದ ಉಗ್ರಗಾಮಿ ಗುಂಪನ್ನ ಬೇರು ಸಹಿತ ಕಿತ್ತೊಗೆಯುವ ಕಾರ್ಯಾಚರಣೆ ಮುಂದುವರಿಯಲಿದೆ ಅಂತ ಅವರು ಘೋಷಣೆ ಮಾಡಿದ್ರು. ನೆತನ್ಯಾಹು ಮಾಡಿರುವ ಭಾಷಣ ಅಮೆರಿಕ ಬೆಂಬಲದೊಂದಿಗೆ ಖತರ್ ಮಧ್ಯಸ್ಥಿಕೆಯೊಂದಿಗೆ ಗಾಜಾ ಸಂಘರ್ಷ ಕೊನೆಗೊಳಿಸುವ ಸಂಭಾವ್ಯ ಒಪ್ಪಂದ ಕುರಿತ ಟ್ರಂಪ್ ಮಾತಿಗೆ ವ್ಯತಿರಿಕ್ತವಾಗಿದೆ. ಇತ್ತೀಚೆಗೆ Australia, Canada, France, United Kingdom ಮತ್ತು ಇತರ ರಾಷ್ಟ್ರಗಳು ಸ್ವತಂತ್ರ ಫೆಲಸ್ತೀನ್ ಅನ್ನ ಗುರುತಿಸೋದಾಗಿ ಘೋಷಣೆ ಮಾಡಿವೆ. ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯ ನೆತನ್ಯಾಹು ಮಾನವೀಯತೆಯ ವಿರುದ್ಧದ ಅಪರಾಧಗಳನ್ನು ಉಲ್ಲೇಖಿಸಿ ಬಂಧನದ ವಾರಂಟ್ ಹೊರಡಿಸಿದೆ. ಗಾಜಾದಲ್ಲಿ ಇಸ್ರೇಲ್ ನರಮೇಧ ನಡೆಸಿದೆ ಅನ್ನೋ ದಕ್ಷಿಣ ಆಫ್ರಿಕಾದ ಆರೋಪವನ್ನ ವಿಶ್ವಸಂಸ್ಥೆಯ ಅತ್ಯುನ್ನತ ನ್ಯಾಯಾಲಯ ಪರಿಶೀಲಿಸ್ತಾ ಇದೆ. ಇನ್ನು ವಿಶ್ವಸಂಸ್ಥೆ ಸಭೆಯಲ್ಲಿ ಉಕ್ರೇನಿಯನ್ ಅಧ್ಯಕ್ಷ ಜೆಲೆನ್ಸ್ಕಿ ಮಾತನಾಡಿ ಮೋಲ್ಡೋವಾ ರಷ್ಯಾದ ಮುಂದಿನ ಗುರಿಯಾಗಬಹುದು ಅಂತ ಎಚ್ಚರಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.